ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಗ್ರಾಮೀಣ ಆಡಳಿತವನ್ನು, ಗ್ರಾಮೀಣ ಪ್ರದೇಶವನ್ನು ಡಿಜಿಟಲ್ ಮಾಡೋದರ ಮುಖಾಂತರ ರಾಜ್ಯ ಸರ್ಕಾರ ಈ ಸ್ವತ್ತುಗೆ ಮಹತ್ವವನ್ನು ಕೂಡ ನೀಡಿರುವಂಥದ್ದು. ಆದರೆ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ 1993ರ ತಿದ್ದುಪಡಿಯನ್ನು ತರುವುದರ ಮುಖಾಂತರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಎಲ್ಲ ಆಸ್ತಿಗಳಿಗೆ, ಅವರ ಆಸ್ತಿಗಳಿಗೆ ಡಿಜಿಟಲ್ ಪ್ರಮಾಣ ಪತ್ರವನ್ನು ನೀಡುವಂಥದ್ದು ಒಂದು ವ್ಯವಸ್ಥೆಯನ್ನು ಕೂಡ ಜಾರಿಗೆ ತಂದಿರ್ತಾರೆ. ಹಾಗಾಗಿ ಈ ಒಂದು ಹೊಸ ನಿಯಮಗಳ ಪ್ರಕಾರ ನಿರಪೇಕ್ಷಣಾ ಪ್ರಮಾಣ ಪತ್ರ ಅಂತ ಹೇಳ್ತಾರೆ. ಅಂದರೆ NOC ಎನ್ನುವಂಥದ್ದನ್ನು ನಾನ್ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂತ ಹೇಳ್ತಾರೆ. ಈ ಒಂದು NOC ಆನಂತರ ಪರವಾನಗಿ, ಅದರಂತೆಯೇ ತೆರಿಗೆ ಹಾಗೂ ಶುಲ್ಕಗಳ ವೈಜ್ಞಾನಿಕ ಅನುಗುಣವಾಗಿ ಈ ಒಂದು ಈ ಸ್ವತ್ತಿಗೆ ನಿಗದಿಯನ್ನು ಮಾಡಲಾಗಿರುವಂಥದ್ದು. ಆದರೆ ಕರ್ನಾಟಕ ರಾಜ್ಯದಲ್ಲಿ 95,75,000ಕ್ಕಿಂತ ಅಧಿಕ ಆಸ್ತಿಗಳಿಗೆ ಈ ಒಂದು ಈ ಸ್ವತ್ತು ಪ್ರಮಾಣ ಪತ್ರವನ್ನು ನೀಡಲಿಕ್ಕೆ ಸರ್ಕಾರವು ಒಂದು ಹಾದಿಯನ್ನು ಕೂಡ ತೆರೆದಿರುವಂಥದ್ದು. ಆದರೆ ಹೊಸ ತಂತ್ರಾಂಶದ ಅಭಿವೃದ್ಧಿಯು ಕನಿಷ್ಠವಾಗಿ 15 ದಿನಗಳ ಒಳಗಾಗಿ ಈ ಒಂದು ಈ ಸ್ವತ್ತನ್ನು ಪೂರ್ಣಗೊಳಿಸಲಿದ್ದು, ಗ್ರಾಮೀಣ ನಾಗರಿಕರು ನೇರವಾಗಿ ಆನ್ಲೈನ್ ಮುಖಾಂತರ ಈ ಒಂದು ಸೇವೆಯನ್ನು ಪಡ್ಕೊಳ್ಳಲಿಕ್ಕೆ ಸಾಧ್ಯವಾಗುವಂಥದ್ದು. ಹಾಗಾಗಿ ತೆರಿಗೆಯ ಲೆಕ್ಕಾಚಾರದ ಒಂದು ವಿಧಾನವನ್ನ ಇಲ್ಲಿ ಸರಳಗೊಳಿಸಿರುವಂತಹ ಸರ್ಕಾರ ಈ ಸ್ವತ್ತು ನಮೂನೆ ವಿತರಣೆಯ ಅವಧಿಯನ್ನ ಹಿಂದಿನ 45 ದಿನಗಳಿಂದ ಕೇವಲ 15 ದಿನಗಳಿಗೆ ಮಾತ್ರ ಆ ಒಂದು ಅವಧಿಯನ್ನ ಇಳಿಕೆ ಮಾಡಿರುವಂಥದ್ದು. ಹಾಗಾಗಿ ಆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಅಧಿಕಾರಿಗಳಿಂದ ಯಾವುದೇ ಅನುಮೋದನೆಯನ್ನ ಲಭಿಸದೇ ಇದ್ರೆ ಸ್ವಯಂಚಾಲಿತವಾಗಿ ಈ ಒಂದು ಅನುಮೋದನೆಯನ್ನ ನೀಡುವಂತ ಒಂದು ವ್ಯವಸ್ಥೆಯನ್ನ ಕೂಡ ಅಳವಡಿಸಲಾಗಿರುವಂಥದ್ದು. ಆದರೆ 2025 ಹಾಗೂ 26ನೇ ಸಾಲಿನ ಒಂದು ಬಜೆಟಿನ ಪ್ರಕಾರ ಹೇಳಬೇಕಾದ್ರೆ 272ನೇ ಖಂಡಿಕೆಯ ಮುಖಾಂತರ ಘೋಷಣೆ ಮಾಡಿದಂತೆ ಗ್ರಾಮ ಪಂಚಾಯಿತಿಯ ಒಂದು ವ್ಯವಸ್ಥೆಯನ್ನು ಬಲಪಡಿಸಿ ಗ್ರಾಮೀಣ ಜನತೆಗೆ ಪಾರದರ್ಶಕವಾಗಿರುವಂತಹ ಒಂದು ಸೇವೆಗಳನ್ನ ಒದಗಿಸುವಂತ ಒಂದು ಉದ್ದೇಶದಿಂದ ಈ ಒಂದು ಈ ಸ್ವತ್ತಿನ ಯೋಜನೆಯನ್ನ ಕೈಗೊಳ್ಳಲಾಗಿರುವಂತದ್ದು. ಹಾಗಾಗಿ ಆ ಒಂದು ತಿದ್ದುಪಡಿಗಳ ಪ್ರಕಾರ 199B ಹಾಗೂ 199C ಆ ಒಂದು ಪ್ರಕ್ರಿಯೆಗಳ ಮುಖಾಂತರ ಈ ಸ್ವತ್ತು ಖಾತಾ ವಿತರಣೆಯ ಜೊತೆಗೆ ಪರಿವರ್ತಿತ ಆಗಿರಬಹುದು. ಅವುಗಳಿಗೆ 2025ರ ಅಧಿಸೂಚನೆಯಿಂದ ಹಳೆಯದಾಗಿರುವಂತಹ 2021ರ ನಿಯಮಗಳನ್ನು ಕೂಡ ಇದರಲ್ಲಿ ತೆಗೆದುಕೊಳ್ಳಲಾಗಿರುವಂಥದ್ದು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಿಗೆ ಬರುವಂತ ಆ ಒಂದು ಎಲ್ಲ ಆಸ್ತಿಗಳಲ್ಲಿ ಕರಡು ದಾಖಲೆಗಳನ್ನ ಸಾರ್ವಜನಿಕರ ಪರಿಶೀಲನೆಗೆ ತಂತ್ರಾಂಶದ ಮುಖಾಂತರ ಲಭ್ಯವನ್ನ ಮಾಡಲಾಗ್ತದೆ. ಹಾಗಾಗಿ ನಾಗರಿಕರು ತಮ್ಮ ಒಂದು ಆಸ್ತಿಯ ಮಾಹಿತಿಯನ್ನ ತಿದ್ದುಪಡಿಯನ್ನ ಮಾಡಲಿಕ್ಕೆ ಹಾಗೂ ತೆರಿಗೆಯನ್ನ ಪಾವತಿಸಿ ನವೀಕೃತವಾಗಿರುವಂತಹ ದಾಖಲೆಗಳನ್ನ ಪಡ್ಕೊಳ್ಳಲಿಕ್ಕೆ ಒಂದು ರೀತಿ ಅವಕಾಶವನ್ನು ಕೂಡ ಸಿಕ್ಕಿರುವಂತದ್ದು. ಕಾರ್ಯದರ್ಶಿಗಳಾಗಿರಬಹುದು, ಆನಂತರ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರಬಹುದು, ಇವರಿಂದ ಮೇಲ್ಮನವಿಯ ಅವಕಾಶವನ್ನು ಕೂಡ ಕಲ್ಪಿಸಲಾಗುವಂತದ್ದು. ಹಾಗಾಗಿ ರಾಜ್ಯ ಸರ್ಕಾರವು ಡಿಜಿಟಲ್ ವ್ಯವಸ್ಥೆಯ ಮುಖಾಂತರ ಪಾರದರ್ಶಕತೆಯ ಅದರ ಒಂದು ವೇಗದ ಹೊಣೆಗಾರಿಕೆಯನ್ನ ಹೆಚ್ಚಿಸುವಂತದರ ಒಂದು ಕ್ರಮದಿಂದ ಗ್ರಾಮದಿಂದಲೇ ಶಕ್ತಿ, ಗ್ರಾಮದಿಂದಲೇ ಅಭಿವೃದ್ಧಿ ಎನ್ನುವಂಥ ಒಂದು ಧ್ಯೇಯವಾಕ್ಯೆಯನ್ನ ಇಲ್ಲಿ ಪೂರ್ಣಗೊಳಿಸಬೇಕಾಗುವಂಥದ್ದು. ಮುಂದಿನ ಒಂದು ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.